ಸ್ನೇಹಿತರೆ ನಮಸ್ತೆ. ನಿನ್ನೆ ಒಂದು ವರದಿ ಬಂತು, ಚೈಲ್ಡ್ ಏಜ್ ಪ್ರೆಗ್ನೆನ್ಸಿ ಅಂತ. ಅಬ್ಬಾಬಾಬಾಬಾಬಾ, ನಮ್ಮ ರಾಜ್ಯ ಇಪ್ಪತ್ತೆರಡು ಸಾವಿರಕ್ಕೆ ಏರಿಕೆಯಾಗಿದೆ. ಅಂದರೆ ಆ ಕಳೆದ ಆರು ತಿಂಗಳಲ್ಲಿ ಇಪ್ಪತ್ತೆರಡು ಸಾವಿರ ಕೇಸ್ ಸಿಕ್ಕವೆ. ಅಂದರೆ ಮದುವೆ ಆಗ್ದಲೇ ಪ್ರೆಗ್ನೆನ್ಸಿ ಆಗಿರೋರು, ಅದರಲ್ಲಿ ಯಾರು ಹದಿನೆಂಟು ವರ್ಷದ ಕೆಳಗಡೆ ಇರೋರು. ನಮ್ಮ ದೇಶ ಸಖತ್ತು ಮುಂದುವರಿತೈತೆ, ಅದರಲ್ಲಿ ಕರ್ನಾಟಕದ ಕೊಡುಗೆ ತುಂಬ ಇದೆ. ನಮ್ಮ ಬೆಂಗಳೂರು ಒಂದರಲ್ಲೇ ಎಂಟು ಸಾವಿರದ ಎಂಟುನೂರ ತೊಂಬತ್ತೊಂದು ಪ್ರಕರಣಗಳು ಕಂಡು ಬಂದಿವೆ. ಇದರಲ್ಲಿ ಐದು ಸಾವಿರಕ್ಕಿಂತ ಜಾಸ್ತಿ ನನಗನ್ಸಿದ ಪ್ರಕಾರ ಹೊರ ರಾಜ್ಯದವರೇ ಇರ್ತಾರೆ. ಯಾಕಂದರೆ ನಮ್ಮ ಬೆಂಗಳೂರಲ್ಲಿ ನಮ್ಮ ರಾಜ್ಯದವ್ರು ಇರೋದಕ್ಕಿಂತ ಜಾಸ್ತಿ ಬೇರೆ ರಾಜ್ಯದವ್ರು ಇರೋದು ಜಾಸ್ತಿ. ಯಾಕಂದರೆ ಕೆಲಸಕ್ಕೆ, ವಿದ್ಯಾಭ್ಯಾಸಕ್ಕೆ ಬಂದಿರೋರು ತುಂಬ ಜನ ಇದ್ದಾರೆ. ನಾನೊಂದು ವಿಡಿಯೋ ಹಾಕಿದ್ದೆ ಮೊನ್ನೆ, ಇವ್ರು ಯಾರೋ ನಮ್ಮ ಸ್ಟೇಟ್ ಅವರಲ್ಲ, ನಮ್ಮ ರಾಜ್ಯದವರಲ್ಲ ಅಂತ. ಬೇಕಾದ್ರೆ ಹೋಗಿ ನೋಡ್ಕೊಂಬನ್ನಿ, ಗೊತ್ತಾಗುತ್ತೆ ನಿಮಗೆ. ಯಾಕೆ ಬರ್ತಾ ಬರ್ತಾ ನಮ್ಮ ಜನ್ರೇಷನ್ನು ಇಷ್ಟೊಂದು ಹಾಳಾಗ್ತಿದೆಯೋ ನನಗಂತೂ ಗೊತ್ತಿಲ್ಲ.